ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಲ್ಲಿ ಇಲ್ಲಿ ಒಂದು ಜಾಫ್ರಿವಾದಿ ಕೋಣ ಇದೆ. ಈ ಕೋಣ ವ್ಯಾಪಾರಕ್ಕಿರುತ್ತೆ. ಇಲ್ಲಿ ಅಣ್ಣವ್ರು ಇದ್ದಾರೆ, ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ನೀಲಪ್ಪ.
ಯಾವ್ರಣ್ಣ ಇದು?
ದ್ಯಾಪನಾಯಕನಹಳ್ಳಿ.
ದೇವಪ್ಪ ನಾಯಕನಹಳ್ಳಿನಾ?
ಹ್ಞೂ.
ಇದು ಯಾವ ತಾಲೂಕಲ್ಲಿ ಬರ್ತಣ್ಣ?
ಹರಪನಹಳ್ಳಿ ತಾಲೂಕು ರೀ.
ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆನಾ?
ವಿಜಯನಗರ ಜಿಲ್ಲೆ.
ಓಕೆ, ಇದು ಎಷ್ಟು ವರ್ಷದ ಐತಣ್ಣ ಕೋಣ?
ಇದು ಮೂ- ಎರಡು ಎರಡು ವರ್ಷ ಐತ್ರಿ. ಎರಡು ವರ್ಷ ತುಂಬಿ ಮೂರು ಕಾಲು ಇಟ್ಟತ್ರಿ.
ಮೂರನೇ ವರ್ಷ.
ಮೂರನೇ ವರ್ಷ ರನ್ನಿಂಗ್ ರೀ.
ಓಕೆ, ಇನ್ನೂ ಹಲ್ ಮಾಡಿಲ್ಲ ಅಣ್ಣ?
ಏನೋ ಅಲ್ಲಿ ಮಾಡಿಲ್ರಿ.
ಓಕೆ, ಇದು ನಿಮ್ಮ ಮನೆಯಲ್ಲೇ ಹುಟ್ಟಿರೋದಣ್ಣ?
ಹ್ಞೂ, ಮನೆಯಲ್ಲೇ ಹುಟ್ಟಿರೋದ್ರಿ ಇದು.
ಹ್ಞೂ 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 ಇದು ವ್ಯಾಪಾರಕ್ಕೆ ಐತಣ್ಣ?
ಹ್ಞೂ, ವ್ಯಾಪಾರಕ್ಕೆ ಐತ್ರಿ ಇದು.
ಏನು ಹೇಳ್ತೀರಣ್ಣ ವ್ಯಾಪಾರ?
ನಾಲ್ಕೂವರೆ ಹೇಳ್ತಾವ್ರಿ.
ನಾಲ್ಕೂವರೆ ಲಕ್ಷ.
ನಾಲ್ಕೂವರೆ ಲಕ್ಷ ಹೇಳ್ತಾವೆ.
ಫ್ರೆಂಡ್ಸ್, ಈ ಕೋಣ ನಾಲ್ಕೂವರೆ ಲಕ್ಷ ಹೇಳ್ತಾರೆ ನೋಡಿ. ಇದು ಪ್ಯೂರ್ ಜಾಫರ್ಬಾದ್ ಅಂತೀರಾ?
ಹೌದ್ರಿ, ಪ್ಯೂರ್ ಜಾಫರ್ಬಾದಿನ.
ಜಾಫರ್ಬಾದ್ ಅಂತಾರೆ. ಬಿಡಿದ್ರಣ್ಣ ಫೈನಲ್?
ಹಾಂ, ನಾಲ್ಕರ ಮೇಲೆ ಆಗುತ್ತೆ ರೀ.
ನಾಲ್ಕರ ಮೇಲೆ ಅಂತ ನೋಡಿ. ನಾಲ್ಕು ಲಕ್ಷ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತು ಅಂತಿದ್ದಾರೆ. ನಾಲ್ಕರ ಮೇಲೆ ಆದ್ರೆ ಫೈನಲ್ ಬಿಡ್ತೀರಾ ಅಣ್ಣ?
ಹಾಂ, ನಾಲ್ಕರ ಮೇಲೆ ಆದ್ರೆ ಫೈನಲ್ ಬಿಡ್ತಾವ್ರಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾಂ, ಐತ್ರಿ ಮೊಬೈಲ್ number eight one eight one zero five two six nine eight nine six ರೀ.
ಹೇಳಿ. ಹಾಂ ರೀ. ಹಾಂ. ಓಕೆ, ನಾಲ್ಕರ ಮೇಲೆ ಫೈನಲ್ ಅಣ್ಣ?
ಹಾಂ, ನಾಲ್ಕರ ಮೇಲೆ ಫೈನಲ್ ರೀ.
ಇದಕ್ಕೆ ಏನೇನು ಕೊಡ್ತೀರಣ್ಣ ಫುಡ್?
ಫುಡ್ಡು ಬೆಳಿಗ್ಗೆ ನುಚ್ಚು ಕೊಡ್ತೇವೆ ರೀ, ಸಾಯಂಕಾಲ ಗೋಧಿ ಬೂಸ ಕೊಡ್ತೇವೆ ರೀ.
ಹಾಂ ರೀ. ಹಾಂ ರೀ. ಹಾಂ, ಮತ್ತು ಈ ಥರದ್ದು ಏನಾರ ಹಾಲು ಗೀಲು ಏನಾರ?
ಇಲ್ರಿ, ಹಾಲು ಗೀಲು ಏನಿಲ್ಲ, ಏನಿಲ್ಲ,
ಏನಿಲ್ಲ ರೀ, ಬರೇ ಈ ಥರ ಮಡ್ಡಿ ಮೇಲೆ ಐತ್ರಿ ಇದು.
ಐತ್ರಿ.
ನುಚ್ಚು ಎರಡು ಟೈಮ್ ನುಚ್ಚು ಕೊಡ್ತೀರಾ?
ಹಾಂ, ಎರಡು ಟೈಮ್ ನುಚ್ಚು ಕೊಡ್ತೇವೆ ರೀ.
ಮತ್ತು ಮೇವು ಏನೇನು ಕೊಡ್ತೀರಣ್ಣ ಇದಕ್ಕೆ?
ಮೇವು ಎರಡು ಟೈಮ್ ಹಸೆ ಮೇವು ಕೊಡ್ತೇವೆ ರೀ, ಒಂದು ಟೈಮ್ ಒಣ ಮೇವು ಕೊಡ್ತೇವೆ ರೀ ಅಷ್ಟೆ.
ಹಾಂ ರೀ. ಹಾಂ, ಇನ್ನೂ ಹಾಲು ಮಾಡಿಲ್ಲ ಅಣ್ಣ?
ಏನು ಅಲ್ಲಿ ಮಾಡಿಲ್ಲ ರೀ.
ಒಂದಿಷ್ಟು ಬಿಟ್ಟು ತೋರಿಸ್ರಿ ಈ ಕಡೆ. ನಿಮ್ಮ ಮುಂದೆ ನಡ್ರಿ, ಬರ್ತೈತೆ ನೋಡ್ರಿ. ಒಳ್ಳೆ ಶಾಂತ ಸ್ವಭಾವದೈತೆ. ಇನ್ನು ಹಲ್ ಮಾಡಕ್ಕೆ ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು ಮೂರು ತಿಂಗಳಿಗೆ ಎಲ್ಲ ಆಗ್ತೈತೆ ರೀ.
ಇನ್ನೊಂದು ಮೂರು ತಿಂಗಳ.
ಹಾಂ, ಮೂರು ತಿಂಗಳು ಎಲ್ಲ ಹಸ್ತೈತೆ ರೀ.
ಓಕೆ, ಇದ್ರ ಹೆಸರು ಏನಾರು ಇಟ್ಟಿರಣ್ಣ?
ಇಲ್ರಿ, ಏನ ಹೆಸರು ಗಿಸ್ರು ಏನ ಇಟ್ಟಿಲ್ಲ.
ಹೆಸರು ಇಟ್ಟಿಲ್ಲ.
ಇಟ್ಟಿಲ್ರಿ ಏನು.
ಓಕೆ.
ಹ್ಞೂ.
ಇದ್ರ ತಾಯಿ ಅಣ್ಣ?
ಅದ್ರ ತಾಯಿ ಅದ ರೀ.
ಅದೇನಾ?
ಹೌದ್ರಿ.
ಅಂದ್ರೆ ಇಲ್ಲಿ ನಿಮ್ಮ ಮನೆಗೆ ಹುಟ್ಟಿರೋದ್ರಿ ಇದು?
ಹ್ಞೂ, ಮನೆಗೆ ಹುಟ್ಟಿರೋದ್ರಿ ಇದು.
ಹಾಂ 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 ಓಕೆ, ತೋರ್ಸನ್ರಿ. ಇದ್ರ ತಾಯಿ ಅಂತ ನೋಡ್ರಿ. ಇದು ಎಷ್ಟನೇ ಸೂಲಿಂದಣ್ಣ?
ಅದು ಎರಡನೇ ಸೂಲಿಂದ್ರಿ ಈಗ.
ಎರಡನೇ ಸೂಲಿಂದು.
ಹ್ಞೂ.
ಓಕೆ, ಈಗ ಅದು ಅದು ಹುಟ್ಟಿರೋದು ಫಸ್ಟಾ?
ಫಸ್ಟ ರೀ ಅದು, ಫಸ್ಟೇ ಫಸ್ಟ್.
ಫಸ್ಟು. ಫ್ರೆಂಡ್ಸ್, ಆ ಕೋಣದ ತಾಯಿ ನೋಡ್ರಿ, ಫಸ್ಟ್ನೇ ಸೂಲು ಕೋಣ ಕರು ಇದು. ಇನ್ನೂ ಹಲ್ ಮಾಡಿಲ್ಲ ನೋಡ್ರಿ, ಅಲ್ಲಿ ಕೂಡ ತೋರಿಸ್ತಾ ಇದೆ.
ಹ್ಞೂ.
ಒಳ್ಳೆ ಕೆಲಸ ಕಾಯ್ತದ. ಹಿಡ್ಕೊಂಡ್ ನೋಡಿ ಕಷ್ಟ ಆಗತ್ತೆ, ಮತ್ತೆ ಅದು ಬಾಯ್ತದ ತೋರ್ಸ. ಓ ಬೇಗ್ರಿ ತೋರ್ಸಲ್ಲ, ಅದ ಅಲ್ಲಿ ವಿಡಿಯೋದಾಗ ತೋರಿಸ್ತದೆ. ಪ್ರಚಾರ ಆಗಲ್ವಾ?
ಫ್ರೆಂಡ್ಸ್, ಇಲ್ಲಿ ನುಚ್ಚು ಕೊಡ್ತಿದ್ದಾರೆ ನೋಡ್ರಿ. ಇದು ಮೆಕ್ಕೆಜೋಳದಣ್ಣ,
ಮೆಕ್ಕೆಜೋಳದ ಊಟದ ಜೋಳದ.
ಎರಡು ಮಿಕ್ಸ್ ಐತಣ್ಣ.
ಹಾಂ,
ಮೆಕ್ಸ್ ಐತ್ರಿ ಅದು.
ಓಕೆ.
ಬೂಸ ಇದು ಗೋಧಿ ಬೂಸ.
ಹ್ಞೂ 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 ಈಗ ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ಕೊಡ್ತೀರಣ್ಣ?
ಹ್ಞೂ ರೀ.
ಈಗ ಅಂದ್ರೆ ಇದ್ರ ಲೆಕ್ಕದ ಮೇಲೆ ಕೊಡೋದು ಒಳ್ಳೇದ್ರಿ.
ಹ್ಞೂ, ಲಿಮಿಟ್ ಕೊಡೋದ ಒಳ್ಳೇದ್ರಿ.
ಹಾಂ ರೀ.
ಹೌದು.
ಹತ್ತು ಹನ್ನೆರಡು ಕೆ ಜಿ ಕೊಡ್ತಾರೆ.
ನಾವು ಈ ತರ ಜೋಪಾನ ಮಾಡೇವ್ರಿ, ಮುಂದೆ ಜೋಪಾನ ಮಾಡ್ಕೋಬೋದು ಅವ್ರು ಒಳ್ಳೆ ತಾಯಿ ಇದರಿಂದ ಇದ್ರ ಮೇಲೆ ಫುಡ್ ಕೊಟ್ಟು ಎಲ್ಲ ಚೆನ್ನಾಗಿ ಜೋಪಾನ ಮಾಡ್ಕೋಬೋದು.
ಹಾಂ ಹಾಂ ಹೌದು ಹೌದು. ಇನ್ನೂ ದೊಡ್ಡದಾಕೈತ್ರಿ,
ಇದು ದೊಡ್ಡದಾಗುತ್ತೆ, ಇನ್ನು ದೊಡ್ಡದಾಗುತ್ತೆ. ಇನ್ನು ಅಲ್ಲ ಹಚ್ಚಿಲ್ಲಲ್ರಿ, ಅಲ್ಲ ಮಾಡಿಲ್ಲಲ್ಲ, ಭಾಳ ದೊಡ್ಡದಾಗುತ್ತೆ.
ಇನ್ನೂ ಅಲ್ಲೇ ಮಾಡಿಲ್ಲ. ಹೌದು ರೀ,
ಹ್ಮ್.
ಚೆನ್ನಾಗಿ ಮೇಯಿಸಿದಿರ್ತವ್ರಿ. ಈ ಥರ ಹಸಿ ಮೇವು ಒನ್ ಟೈಮ್ ಕೊಡ್ತೀರಿ ಅಣ್ಣ?
ಹಾ, ಹ್ಞೂ ರೀ.
ಹಾಂ, ಮತ್ತು ಒಣ ಮೇವು ಏನಾರ
ಹೌದ್ರಿ, ಅದೇ ರೌದಿ, ರಾಗಿ ಹುಲ್ಲು,
ರೌದಿ, ರಾಗಿ ಹುಲ್ಲು, ಮೆಕ್ಕೆಜೋಳ ಸೊಪ್ಪೆ.
ಸೊಪ್ಪೆ.
ಓಕೆ.
ಹ್ಮ್.
ಹಾಯೋದು ಏನಿಲ್ಲ ಅಣ್ಣ, ಸಮಾಧಾನ ಐತೆ?
ಎಲ್ಲ ಸಮಾಧಾನ ಐತ್ರಿ.
ಹಾಂ ಹಾಂ ಹಾಂ
ಆಯದ್ ಗೀಯದ್ ಏನಿಲ್ಲ.
ಅಣ್ಣ, ಇದಕ್ಕೇನಾರ ಈಗ ಶೆಡ್ ಗಿಡ್ ಮಾಡಿರ ಅಥವಾ ಐತೆ ಓಪನ್?
ಶೆಡ್ ಐತ್ರಿ.
ಹಾಂ.
ಮ್ಯಾಟ್ ಗೀಟ್ ಏನು ಹಾಕಿಲ್ರಿ.
ಇದೇ ಶೆಡ್ ಒಳಗೆ ಕಟ್ತೀರಣ್ಣ ಅದ್ರಾಗ?
ಹಾಂ, ಅದೇ ಒಳ ಅದೇ ಶೆಡ್ ಒಳಗೆ ಕಟ್ತೇವೆ.
ಓಕೆ.
ಮ್ಯಾಟ್ ಗೀಟ್ ಇಲ್ಲ.
ಕೆಳಗೆ ಮ್ಯಾಟ್ ಏನೇ ಹಾಕಿಲ್ರಿ?
ಈ ಮ್ಯಾಕ್ ಮ್ಯಾಟ್ ಏನಿಲ್ರಿ.
ಹಾಂ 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 ಹಾಂ
ಬೆಳಗ್ಗೆ ಬಿಸಿಲ ಕಟ್ತೀವಿ ಅಲ್ಲಿ. ಹಾಂ, ಎಮ್ಮೆ ಐತಲ್ಲ, ಅಲ್ಲೇ ಬಿಸಿಲ ಕಟ್ತೀವಿ ಬೆಳಗ್ಗೆ.
ಬೆಳಿಗ್ಗೆ ಎಷ್ಟು ಗಂಟೆಗೆ ತಂದು ಬಿಡ್ತೀರಣ್ಣ?
ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆವರೆಗೆ ಇರ್ತೈತೆ ರೀ.
ಹಾಂ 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 ಆಮೇಲೆ ಈ ಕಡೆ ಒಳಗೆ ತೊಗೊಂತೀರಿ.
ಹ್ಞೂ. ಈ ಕಡೆ ಒಳಗೆ ರೀ.
ಎಲ್ಲ ನ್ಯಾಚುರಲ್ ಆಗಿ ಸಾಕಿದ್ದಾರೆ ನೋಡ್ರಿ, ಯಾವ ಥರ ಇದಿಲ್ಲ, ಸ್ಪೆಷಲ್ ಆಗಿ. ನಾಲ್ಕು ಲಕ್ಷ ಫೈನಲ್ ಅಣ್ಣ ಬಿಡೋದು?
ಹ್ಞೂ ರೀ. ಇಲ್ಲಿ ಬಂದ್ಮೇಲೆ ಒಂದು ಕಡಿಮೆ ಹೆಚ್ಚು ಕಡಿಮೆ ಬಿಡ್ತಾವ್ರಿ.
ಇಲ್ಲಿ ಬಂದ್ಮೇಲೆ ಚೂರು ಹೆಚ್ಚು ಕಮ್ಮಿನೂ ಬಿಡ್ತೀರಾ?
ಹಾಂ, ಹೆಚ್ಚು ಕಡಿಮೆ ಮೇಲೆ ಬಿಡ್ತೇವೆ.
ಓಕೆ.